Bandaru Bandaru Baava Bandaru, Bandaru Bandaru Baava Bandaru.
ಹಾ ಸಂತೋಣ, ಈ ರವಿ ಅಣ್ಣ ಎಲ್ಲಿ ಹೋದ್ರು ಅಂತ?
ರವಿ ಅಣ್ಣನ ನಮಗೆ ಹುಡ್ಕೋದೇ ಒಂದು ಕೆಲಸ ಆಗಿಬಿಟ್ಟಿದೆ ಇಲ್ಲಿ.
ಹೌದು, ಆ ಇಲ್ಲಿ
ಎಷ್ಟೊಂದು ತಲೆಬಿಸಿ ರೀತಿಯಲ್ಲಿ ನಾವು ಇಲ್ಲಿ ಒಂದು ಕಾರ್ಯಕ್ರಮ ಕೊಡಬೇಕು ಮಾಡಬೇಕಂತ ರವಿ ಅಣ್ಣ ಎಲ್ಲಿ?
ರವಿ ಅಣ್ಣ ಎಂತ ಮಾಡಿದ್ರು ರವಿ ಅಣ್ಣ?
ನಮಸ್ತೆ.
ಬಾರಿ ಮಂಡೆ ಬೆಚ್ಚಲಿದ್ದಾರೆ, ಎಂತ ಕತೆ ಎಂತ
ಈ ಮಂಡೆ ಬೆಚ್ಚ ಮಾರ, ಎಂತ ಸಾವುದ್ ಮಾರ ಅದು.
ಎಂತ ಎಂತಾಯ್ತು?
ನನಗೆ ಆ ಸೋಮೇಶ್ವರ ಸುಲೋಚನ ದೊಡ್ಡ ತಾಪತ್ರ ಅಲ್ಲ, ನಿಮ್ಮೊಂದು ವಿಷಯ ಗೊತ್ತಿಲ್ಲ ಅದು.
ಏ ಇಲ್ಲ, ಎಂತ?
ಅದೆಂತ ತಾಪತ್ರೆ?
ಅಶೋಕನ ಮೈ ಮೇಲೆ ಪ್ರೇತ ಇನ್ನೂ ಹೋಗಿಲ್ಲಂತೆ ಕಣ.
ಓ ದೇವರೇ!
ಅಯ್ಯೋ ದೇವರೇ,
ಅಲ್ಲ ಅಣ್ಣ, ಯಾರನ್ನ ಈ ಕಡೆ ಕರ್ಸ್ಬೇಡಿ ಅಣ್ಣ, ಪ್ರೇತ ಎಲ್ಲಾರು ಬಂದ್ರೆ ಅಷ್ಟೇ.
ಅಣ್ಣ ಮಡಿಕೇರಿಗೆ ಮಾತ್ರ ಪೇತ್ರ ಬರೋದು ಬೇಡಪ್ಪ. ಇಲ್ಲಿ ಇಲ್ಲಿ ಅಷ್ಟು ಜನ, ಸಾವಿರ ಜನ ಸೇರಿದ್ದಾರೆ ದಮ್ಮಯ್ಯ.
ಹೌದು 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 ಅಂತ. ಅಲ್ಲ
ಏನಾದ್ರೂ ಒಂದು ವ್ಯವಸ್ಥೆ ಮಾಡಕ್ಕೆ ನೀವೇ ಏನಾದ್ರೂ ಮಾಡ್ಬೇಕು. ನನಗೆ ಆ ಭಾವನೆ ಬರ್ಲಿಕ್ಕೆ ಹೇಳಿದೀನಿ ಬೇರೆ, ನಮ್ಮ ಭಾವ ಈಗ ಬರ್ಬೋದು. ನನಗೆ ಸುಮಾರು ಹೊತ್ತಿಂದ ಕಾಲ್ ಮಾಡಿ ಮಾಡಿ ಸಾಕಾಗುಂಟು ಅಂತ.
ಅಲ್ಲ, ಆಗ್ಲೇ ಅವ್ರ ತಾರತಮ್ಯ ದಾಟಿರ್ಬೇಕಂತ ನೆಟ್ವರ್ಕ್ ಸಿಕ್ಕಿರೋದಿಲ್ಲ.
ಛೇ, ನೆಟ್ವರ್ಕ್ ಒಂದು ಸ್ವಲ್ಪ ಪ್ರಾಬ್ಲಮ್, ಸುಮಾರು ಹೊತ್ತಾಯ್ತು ಅಂತ ನನಗೆ ಅಲ್ಲಿ ತಲೆ ಬಿಸಿ ಆಗುಂಟು.
ಹಾ ಹಾ, ಹಂಗೆ ಅಲ್ಲ
ನನಗೆ ಇದೇ ಆಯ್ತು ಮಾರ್ರೆ.
ಅಲ್ಲ ಸಂತೋಣ, ರವಿ ಅಣ್ಣ, ನಾವೊಂದು ಕೆಲಸ ಮಾಡುವ, ಈ ಪ್ರೇತ ಓಡಿಸ್ಲಿಕ್ಕೆ ಒಂದು ಸಮಿತಿಯನ್ನ ರಚನೆ ಮಾಡುವ.
ಏನಪ್ಪ ಹಿಂಗೆ, ಛೆ, ಎಲ್ಲ ಕಾಯ್ತಿದ್ದಾರೆ. ಏನು
ಸ್ವಾಮಿ
ಸಮಿತಿನ?
ಹಾ, ಒಂದು ಸ್ಪಷ್ಟವಾದ,
ಅದೆಂತ ಸಮಿತಿ?
ಎಂತ ಮಾರ,
ನಿರ್ದಿಷ್ಟವಾದ ಮತ್ತು ವಿವರಣಾತ್ಮಕವಾದ, ವಿಶ್ಲೇಷಣಾತ್ಮಕವಾದಂತ ಒಂದು ಸಮಿತಿಯನ್ನ ರಚನೆ ಮಾಡಿ, ಆ ಸಮಿತಿಯಲ್ಲಿ ಸ್ಪಷ್ಟವಾಗಿ, ನಿರ್ದಿಷ್ಟವಾಗಿ, ನಿರ್ದಾಕ್ಷಿಣ್ಯವಾಗಿ, ನೇರವಾಗಿ, ಗಂಭೀರವಾಗಿ ಮತ್ತು ಕಠೋರವಾಗಿ ಮಾತಾಡುವಂತ ಅಲ್ಲ ನಿಮ್ಮನ್ನ ಜನರನ್ನ ಹಾಕಿ ಒಂದು ಸಮಿತಿಯನ್ನ ಮಾಡುವ ಅಣ್ಣ.
ಎಂತ ಸಾವು ಮಾರ ನಿಮ್ದು, ಎಂತ ಸಮಿತಿ ಮಾರ ನಿನ್ನ ಬಾಯಿಗೆ ಮಣ್ಣು ಹಾಕ್ಲಿಕ್ಕೆ ಅದು.
ಸಮಿತಿ ಯಾಕೆ ಮಾರಾಯರೆ? ಇಲ್ಲಿ ಎಷ್ಟು ಸಮಿತಿ ಉಂಟು? ನಗರಸಭೆ ಉಂಟು, ಮಡಿಕೇರಿ Dasara ಸಮಿತಿ ಉಂಟು, Dasara ಸಾಂಸ್ಕೃತಿಕ ಸಮಿತಿ ಉಂಟು, ಕ್ರೀಡಾ ಸಮಿತಿ ಉಂಟು, ಅಲಂಕಾರ ಸಮಿತಿ ಉಂಟು, ವೇದಿಕೆ ಸಮಿತಿ ಉಂಟು.
ಸಂತೋಣ್ಣ, ಅದು ಬೇರಣ್ಣ, ಈ ಪ್ರೇತ ಓಡಿಸ್ಲಿಕ್ಕೆ ಒಂದು ಸಮಿತಿ ಬೇಕು ನಮಗೆ.
ಪ್ರೇತ ಬಿಡಿಸಕ್ಕೆ ಸಮಿತಿನ ಮಾಡೋರು ಯಾರು? ಪ್ರೇತ ಬಿಡಿಸೋರು
ಅಲ್ಲ
ಏ ಇರಿ ಇರಿ ಇರಿ
ಯಾರು?
ರವೀಣ,
ವಿನೋದನ ಸಂತೋಷನ ಇರಿ. ನಾನು ಆ ಭಾವನೆ ಸರಿ, ಆ ಭಾವನೆ ಬರ್ಲಿ, ಭಾವನೆಗೆ ಎಲ್ಲ ಗೊತ್ತು, ಎಲ್ಲ ಗೊತ್ತು.
ಸರಿ ಸರಿ, ಈಗ
ಬಾ ಬೇಡ ಭಾವನೆ ಬರ್
ಬಿಡಿಸ್ತಾರಾ?
ತಾರತಮ್ಯ ದಾಟಿ ಮಡಿಕೇರಿ ಬಂದಿರೋದು, ಫೋನ್ ಮಾಡಿ ಒಮ್ಮೆ.
ಬಂದು ಬಿಡಿಸ್ತಾರಾ?
ಇಲ್ಲ ನೋಡ ನೋಡ್, ಆಗ್ಲಿ ಆಗ್ಲಿ, ಸ್ವಿಚ್ ಆಫ್ ಬರ್ತುಂಟು ಅಂತ ಎಂತ ಮಾಡುದು
ಹಾ
ಮಾಡಿ ಮಾಡಿ
ನೋಡ್ತೀನಿ. ಒಂದ್ತೀನಿ ಒಂದ್ ನಿಮಿಷ
ಅಲ್ಲ,
ಮಾಡಿ ಮಾಡಿ.
ನಿಮಿಷ ನೋಡ್ತೀನಿ.
ಇನ್ನೊಮ್ಮೆ ಫೋನ್ ಮಾಡಿ ಅಲ್ಲ ಅವ್ರಿಗೆ.
ಹಲೋ ಬಾವ, ಎಲ್ಲಿದ್ರಿ ಮಾರ ಸಾವು ನಿಮ್ದು?
ಹಲೋ, ಹಾ
ಛೇ, ಎಷ್ಟು ಹೊತ್ತಿನ ಒಂದು ಗಂಟೆ ಆಯ್ತು ನಾನು ಮಡಿಕೇರಿ ಬಸ್ ಸ್ಟ್ಯಾಂಡ್ ಕಾಯೋದು.
ನಾನು ಬರ್ತಾ ಇದ್ದೀನಿ, ಇಲ್ಲೇ ಮುಟ್ಟಿದ್ದೆ ಮುಟ್ಟಿದ್ದೆ ಬರ್ತಾ ಇದ್ದೀನಿ ನಾನು.
ಬೇಗ ಬನ್ನಿ ಮಾರೆ, ನನಗೆ ಎಲ್ಲ ಕಾತ್ಕೊಂಡಿದ್ದಾರೆ.
ಬಂದೆ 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 ಬಂದೆ.
ಈ ಭಾವಬಾಕನ ಇಲ್ಲಿ ಜನಗಳಿದಾರ, ಸುಮ್ಮನೆ ಇರ್ತಾರ?
ಎಂತ ಒಂದು ಸಾವು ನಿಮ್ದು, ನನಗೆ ಇದೇ ಆಯ್ತು.
ಅದೇ ಅದೇ ಎಲ್ಲರೂ ಆವಾಗಲೇ ಭಾವ ಭಾವನ ಕರೀತಾನೆ ಇದ್ದಾರೆ.
ಅಯ್ಯೋ, ಎಂತ ಮಾಡೋದು ಹೇಳಿ. ಹೌದು, ನಮ್ನ ಬೇಡ ಅಂತ ಓಡಿಸ್ತಿದಾರೆ, ಎಂತ ಮಾಡೋದೀಗ?
ನಾವು ಹೋಗುವ.
ರವಿಯಣ್ಣ, ಎಂತಂತೆ ಭಾವ ಬಂದ್ರ?
ಬರ್ತಾರೆ ಬರ್ತಾರೆ, ಈಗ ಬರ್ತಾರೆ.
ಹಬ್ಬ ಇಲ್ಲದಿದ್ರೆ ನಮ್ಮನ್ನ ಇವರು ಓಡಿಸ್ತಿದ್ರ ಅಣ್ಣ ಈಗ.
ಬಾ ಬರ್ತೀರಲ್ಲ ಬೇಗ, ಬಾ ಬರ್ತೀರಲ್ಲ ಬೇಗ, ನಾನು ಇಲ್ಲೇ ಕಾಯ್ತಾ ಇರ್ತೀನಿ, ಬೇಗ ಬನ್ನಿ ಬೇಗ ಬನ್ನಿ.
ಹಾ, ಛೆ, ಅಲ್ಲ, ಮನೆಯಿಂದ ಹೆಂಡತಿ ಬೇರೆ ಫೋನ್ ಮಾಡ್ತಿದ್ದಾರೆ, ನಿಮ್ಮ ಸಮಿತಿಗೆ ಬೆಂಕಿ ಬಿತ್ತು ಅಂತ ಹೇಳಿ.
ಛೆ, ಎಂತ ಒಂದು ಅವಸ್ಥೆ ಮಾರೆ.
ಎಂತ ಮಾಡುದು ಬಾವಾ?
ಹಲೋ ಬಾ ಬನ್ನಿ ಬೇಗ.
Bandaru Bandaru Baava Bandaru, Bandaru Bandaru Baava Bandaru.
ಹಾ,
ಭಾವ ನಮಸ್ತೆ ಭಾವ.
ರವೀಣ, ಏ ರವೀಣ ಕರೆದಿದೆ?
ಹೇಳಿ ಭಾವ, ಎಂತ ಭಾವ ನಿಮ್ದು ಅವಸ್ಥೆ ಎಂತ ಭಾವ?
ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ರವೀಣ,
ನನಗೆ ಒಂದು ಗಂಟೆದ ಕಾಯೋದು ನನಗೆ ಅದೇ ಕೆಲಸ. ಎಷ್ಟ ಎಲ್ಲ ಮಾಡೋದು ನಿಮ್ದೊಂದು ವಿಚಾರ ಸೇರಿಲ್ಲ ಬಾ.
ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಹಾಗೆ ಬರ್ಲಿಕ್ಕೆ ತಡ ಆಯ್ತು.
ಎಂತ
ಏನ್ ಕರೆದದೇನು?
ನಾನು ಆಗ್ಲೇ ಹೇಳಿಲ್ಲ, ಫೋನಲ್ಲಿ ಹೇಳ್ದಲ್ಲ ಭಾವ ನಿಮಗೆ.
ಏನು ವಿಷಯ ಏನು?
ಅದೇ ಅಶೋಕ್ ಒಂದು ಮೇ ಮೇಲೆ ಪ್ರೇತ ಹೋಗಿಲ್ಲ ಅಂತ ಇನ್ನು
ಓ, ಪ್ರೇತ ಬಿಡಿಸಲಿಕ್ಕೆ ಅದಕ್ಕೊಂದು ಒಳ್ಳೆ ಮಂತ್ರವಾದಿ ನಾನು ಹುಡುಕಿದ್ದೀನಿ.
ಮತ್ತೆ ಹಾ
ಮಂತ್ರವಾದಿ ಬರ್ತಾರೆ, ಬರ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಕುಡಿಲಿಕ್ಕೆ ಕೊಡ್ಬೇಕಾಗತ್ತೆ.
ಹ್ಮ್ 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 ಅದು ಕೊಡುವ, ಅದು ಕೊಡುವ, ಎಲ್ಲ ವ್ಯವಸ್ಥೆ ಇದೆ, ಅದೆಲ್ಲ ಮಾಡಿದೆ, ವ್ಯವಸ್ಥೆ ಇದೆ, ಅದೆಲ್ಲ ಮಾಡ್ತೇನೆ ನಾನು.
ಎಲ್ಲ ವ್ಯವಸ್ಥೆ ಇದೆಯಲ್ಲ? ವ್ಯವಸ್ಥೆ ಇದೆಯಲ್ಲ ಬಿಡಿ. ಇಲ್ಲಿ ಇದೆಯಾ?
ವ್ಯವಸ್ಥೆ ಎಲ್ಲ ಇದೆ, ವ್ಯವಸ್ಥೆ ಪಕ್ಕ
ಇಲ್ಲ ಇದೆ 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 ಬಾವ.
ಈಗ ರೆಡಿ ಇದೆಯಾ? ಹ?
ನಿಮ್ಗೇನಾದ್ರು
ನನ್ಗೆ ಹೇಳಿದ್ರೆ ಕುಡಿಲಿಕ್ಕೆ ನಾನು ಬಿಟ್ಟಿದ್ದೀನಿ ಕುಡಿದನ.
ಹೌದಾ?
ಹೆಂಡತಿ ಭಯಂಕರ ಸ್ವರ ಅಂತ.
ಆಗ ಬೇಡ ಬಿಡಿ, ಆಗ ಬೇಡ.
ಅಲ್ಲಲ್ಲ, ಹೆಂಡತಿ ಬೈಲಿ ತೊಂದ್ರೆ ಇಲ್ಲ, ಇದೆಯಲ್ಲ.
ಹಾ ಇದ್ದೆ ಆದ್ರೆ ಬೇಡ, ಎಂತಿ ಬೇಡ ಬೇಡ ಬಾವ ನಿಮಗೆ.
ಸ್ವಲ್ಪ ಸ್ವಲ್ಪ ತನ್ನಿ, ಸ್ವಲ್ಪ ಸ್ವಲ್ಪ ತನ್ನಿ, ಸ್ವಲ್ಪ ತನ್ನಿ,
ಹಾ
ಬೇಡವಾ
ಏನಾಗುದಿಲ್ಲ.
ಬೇಡ ಬಾ, ಬೇಡ ಬಾ, ಬೇಡ.
ಬೇಡವಂತ ಕುಡಿದ್ರೆ ಮತ್ತೆ ಬಿಡಿಸ್ಲಿಕ್ಕೆ
ಇಲ್ಲ, ಇದು
ಅಲ್ಲಪ್ಪ,
ಆಗುತ್ತಾ?
ಈ Dasara ಕ್ಕೆ ಒಂಥರ ಕಷ್ಟ ಆಯ್ತದೆ. ನೀವು ಕುಡ್ದು ಬಿಡಿ, ಇಷ್ಟೆಲ್ಲ ಜನರ ಮಧ್ಯೆ ಹೋದ್ರೆ ಕಷ್ಟ ಆಯ್ತದೆ ಬಾವ.
ಅಲ್ಲಲ್ಲ, ಹೆಂಡತಿ ನನ್ನ
ಎಲ್ಲೆಲ್ಲ ಬಿದ್ಕೊಂಡು ನಿಮ್ಮ ಮೇಲೆ
ಏನ್
ರವಿಯಣ್ಣ, ಬೇಡವಾ ಅಂತ.
ಏನೆಲ್ಲ ಇದು ಮಾಡ್ಬೋದು ಇದು. ಏ ಇರ್ಲಿ ಇರ್ಲಿ ಇರ್ಲಿ.
ರವೀಣ, ನೀವು ತನ್ನಿ, ನಾನು ಅಡ್ಜಸ್ಟ್ ಮಾಡ್ತೀನಿ.
ಹಾ
ಹೆಂಡತಿ ನಾನು ಅಡ್ಜಸ್ಟ್ ಮಾಡ್ತೀನಿ, ತನ್ನಿ, ಎಲ್ಲ ಸರಿ ಮಾಡ್ತೀನಿ.
ಮಾತಾಡಿ ಸರಿ ಮಾಡ್ತೀರಾ? ಮತ್ತೆ ನನ್ನ ಹೆಸರು ಹೇಳ್ಬಾರ್ದು, ನಿಮ್ಗೆ ಹೇಳ್ಬಾರ್ದು,
ಇಲ್ಲಪ್ಪ, ನಿಮ್ಮ ಹೆಸರು ಹೇಳುದಿಲ್ಲ.
ರವಿಯಣ್ಣ ಆಗ್ಬೋದು.
ಈಗಿದೆಯಲ್ಲ, ತನ್ನಿ.
ತರ್ತೀರಲ್ಲ?
ಹಾ,
ಮತ್ತೆ ಯಾಕೆ ಲೇಟ್ ಆಯ್ತು ಬಾವ ಇಷ್ಟೇ?
ಲೇಟ್ ಅಂದ್ರೆ ಸ್ವಲ್ಪ ಕೆಲಸ ಅರ್ಜೆಂಟು, ಹಾಗೆ ಬರ್ಲಿಕ್ಕೆ ತಡ ಆಯ್ತು.
ಹ್ಮ್ ಹೌದು, ಛೇ
ಹ್ಮ್, ತನ್ನಿ ತನ್ನಿ, ಇದೆಯಲ್ಲ?
ರವಿಯಣ್ಣ, ಇವ್ರು ಹಾಕಿದ ಮೇಲೆ ಭೂತ ಬಿಡಿಸ್ತಾರಲ್ಲ ಪಕ್ಕ.
ಅವ್ರು ಬೇಡ ಸರ್, ಅವ್ರು ಪಾಕ ಪಾಕ ಪಾಕ, ಅದ್ರಲ್ಲಿ ತೊಂದರೆ ಇಲ್ಲ.
ಹಾ, ಆದ್ರೆ ಅದಿತ್ತು ಒಬ್ಬ.
ಅದ್ರ ಮೇಲೆ ಭಾವನ ಮೇಲೆ ನಂಬಿಕೆ ಇದೆ, ಇದೆ ಅಲ್ಲ ಬಾವ?
ಹಾ, ಇದೆಯಲ್ಲ, ಬಿಡಿ, ತನ್ನಿ.
ವ್ಯವಸ್ಥೆ ಎಲ್ಲ ಇದೆ.
ಹಾ, ಕೊಡು, ಮುಚ್ಚಳ ತೆಗಿ, ಇಲ್ಲಿ ಕೊಡಿ.
ಸ್ವಲ್ಪ ಹಾಕಿ ಬಾವ, ಸ್ವಲ್ಪ.
ಆಯ್, ನನ್ಗೇನು ಕುಡ್ದು ಅಭ್ಯಾಸ ಇಲ್ವಾ?
ಮತ್ತೆ ನನಗೆ ನನಗೆ ಗೊತ್ತಲ್ಲ, ಮತ್ತೆ ಮತ್ತೆ ನಿಮ್ ನನ್ನ ದೂರ್ಬಾರ್ದು ಬಾವ, ನನ್ನ ದೂರ್ಬಾರ್ದು ಮತ್ತೆ ಸಾಕಲ್ಲ
ಎಲ್ಲ ಅಭ್ಯಾಸ ಇದೆ, ಬಿಡಿ ಬಿಡಿ. ಸಾಕು, ಬಿಡಿ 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 ಬಿಡಿ.
ಸ್ವಲ್ಪ ಬಾ. ಇದೆಂತ
ಅಲ್ಲ ರವಿಯಣ್ಣ, ಓ ರವಿಯಣ್ಣ ಅಂತ
ಬಾವ
ವಿಷಯ, ಮತ್ತೊಂದು ವಿಷಯ, ನನ್ನ ನನ್ನ ಹೆಂಡತಿಯ ಫೋನ್ ಬರ್ತಾ ಉಂಟು, ಒಂದು ನಿಮಿಷ.
ಎಂತವ?
ಹಲೋ,
ಎಲ್ಲಿದ್ದೀರಾ?
ನಾನು ರವೀಣ, ಎಲ್ಲಿದ್ದೆ?
ಮಡಿಕೇರಿ, ಮಡಿಕೇರಿ Dasara, Dasara ಮಡಿಕೇರಿ.
ಮಡಿಕೇರಿಯಲ್ಲಿ ದಸ ಮಡಿಕೇರಿಯಲ್ಲಿ ದಸ್ Dasara.
ನೀವು ಕುಡ್ದಿದ್ದೀರಾ?
ಇಲ್ಲಪ್ಪ, ನೀವು ಕುಡ್ದದ ಹೆಂಡತಿಗೆ ಹೇಳಿದ್ರ?
ನಾನು ಈಗ ಬಂದಿದ್ದು ಮಾರೆ, ನೀವ್ ಎಂತ Dasara
ಆಯ್ತು, ಎಂಟಿಗೆ ಗೊತ್ತಾಯ್ತು.
ಹಲೋ, ಇಲ್ಲ, ನಾನು ನಾನು ಕುಡಿಲಿಲ್ಲ. ಅದೇ ಹೇಳಿದ್ರೆ ನಮ್ಮ ರವಿಯಣ್ಣ ಇದಾರಲ್ಲ, ಅವ್ರು ಸ್ವಲ್ಪ ಒತ್ತಾಯ ಮಾಡಿದ್ರು ಕುಡೀರಿ ಕುಡೀರಿ ಅಂತ, ಹಾಗೆ ಸ್ವಲ್ಪ ಕುಡ್ದದ್ದು.
ಛೇ,
ಅಲೋ, ಅದು ರವಿಯಣ್ಣ ಚೊರೆ ಮಾಡಿದ ಕಾರಣ ಕುಡ್ದದ್ದು ಅಂತ
ನೀವು ಕುಡ್ದಿದ್ದೀರಿ.
ಏ ನನ್ನ ಹೆಸರು ಹೇಳ್ಬೇಡಿ ಮಾರ್ರೆ ಬಾವ.
ಆಯ್ತಾ?
ಓ ಹೋಗುವಂತೆ ನಮ್ಮ ಅಷ್ಟ ಮುಗಿಸ್ತಾರೆ.
ಓ, ರವಿಯಣ್ಣ ಚೊರ ಮಾಡಿದ್ರೆ ನೀವು ಕುಡಿತೀರಾ?
ನಾವು ಸಿಕ್ಕೋತೀವ.
ರವಿಯಣ್ಣ ಚೊರೆ ಮಾಡಿದ್ರೆ ಹೇಳಿದ್ರೆ ಸ್ವಲ್ಪ ತಂದದಿತ್ತು ಹಾಗೆ ಕುಡ್ದದ್ದು ಮಾರಾಜ್ಯ, ನೀನು ಅದಕ್ಕೆ ವೆಚ್ಚ ಆಗುದು ಯಾಕೆ? ಹಾ ಆಯ್ತಾ?
ಬರ್ತೇನೆ ಈಗ. ರವಿಯಣ್ಣ ಸೊಂಟ ಮುರಿದಾಕ್ಲಿಕ್ಕುಂಟು.
ಬರ್ತೀಯ?
ನಾವು ಹೋದ್ರೆ
ಬಾವ ಬಾವ ನನ್ನ ಸೇರಿ ಲಗಾಡಿ ತೆಗ್ದ್ರ ಅಂತ ನೀವು ನಿಮ್ಮನ್ನ ನಂಬಿ ಇಲ್ಲಿ ಕರ್ಸಿ ನೀವು ಪ್ರೇತ ತೆಗಕ್ಕೆ ಬಂದಿದ್ರೆ ಎಂತಕ್ಕೆ ಬಂದಿರಿ ಬಾವನ?
ಆಯ್ತು, ನೀವೇನು ಟೆನ್ಷನ್ ಮಾಡಬೇಡಿ. ಇಲ್ಲಿ ಇಲ್ಲಿ ಬನ್ನಿ ರವಿಯಣ್ಣ, ಹೆಂಡತಿ ಬರ್ತಾಳಂತೆ.
ಏನ ಹ್ಮ್
ವಿಷಯ ಹೇಳ್ಬೇಡಿ ಅವರಿಗೆ, ಕುಡ್ದ ವಿಷಯ ಹೇಳ್ಬೇಡಿ ಆಯ್ತಾ? ಅವಳಿಗೆ ಗೊತ್ತಾಗಿದೆ.
ನಾವು ಸಹ ಹೇಳುದಿಲ್ಲ.
ಬಂದು ಬಂದು
ಬಂದರು
ನೀವೆಲ್ಲ ಹೇಳಿದ್ದು ರವಿಯಣ್ಣ ಕುಡಿಸಿದ್ದು ಅಂತ.
ಹಾ,
ಎಲ್ಲಿ ರವಿಯಣ್ಣ?
ಎಲ್ಲಿ ರವಿಯಣ್ಣ?
ಯಾವ ರವಿಯಣ್ಣ?
ಇದು ಮಡಿಕೇರಿಯ ರವಿಯಣ್ಣ.
ಓ, ನಾನು ಮಂಗಳೂರಿನ ರವಿಯಣ್ಣ ಅಂತ ಅನಿಸಿದೆ.
ಇಲ್ಲ
ಮಂಗಳೂರಿನ ರವಿಯಣ್ಣ ಮಂಗಳೂರಿನಲ್ಲಿದ್ದಾರೆ, ಅವರಿಗೆ ಬರ್ಲಿಕ್ಕೆ ಪುರ್ಸೋತಿಲ್ಲ. ಇದು ಮಡಿಕೇರಿಯ ರವಿಯಣ್ಣ.
ಅಕ್ಕ, ನಾನಲ್ಲ ಅಕ್ಕ, ಅಲ್ಲಿದ್ದು ಮಡಿಕೇರಿ ಲೋಕಲ್ ಅಕ್ಕ ನಾನು, ರವಿ ಅಣ್ಣ ಅಂತ ಹೇಳಿ, ಪಿ ಎಂ ರವಿ ಅಂತ.
ಹಾ, ರವಿಯಣ್ಣ ರವಿಯಣ್ಣ, ಓ ಟಿ ಎಂ ರವಿಯಣ್ಣ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಬಾವ
ಕೊಡ್ಸಿದ್ದು ಅವರೇ.
ವಿಷಯ ಅಂತ ಹೇಳಿದ್ರೆ, ನಿಮ್ಮ ಅವತ್ತು ನೀವು ಅಲ್ಲಿ ಬಾನುಗೆ ಹೊಡೆದದಕ್ಕೆ ನೀವು ಹೊಡೆದಿದ್ದೀರಲ್ಲ,
ಹಾ ಯಾರು? ನಾನು ಹೊಡೆದಿಲ್ಲವ. ಯಾರಿಗೆ ನನಗೆ ಹೊಡೆದಿದ್ದೀನಿ ನಾನು?
ಬಾನುಗೆ ಹೊಡೆದದಕ್ಕೆ ನೀವು ನೋಡಿ ಈಗ ಎತ್ತಿ ಕೆಳಗೆ ಹಾಕಿದ್ದು. ಅವರು ಬಂದಿದ್ದಾರೆ ನಿಮ್ಮ ಹತ್ರ ಕ್ಷಮೆ ಕೇಳಲಿಕ್ಕೆ ಬಂದಿದ್ದಾರೆ.
ನಾನು ಯಾರಿಗೆ ಹೊಡೆದಿಲ್ಲ ಬಾವ. ನಾನು ನಾನು ಯಾರಿಗೆ ಹೊಡೆದೀನಿ?
ಅಲ್ಲ, ನಿಮ್ಮ ಹತ್ರ ಸಾರಿ ಕೇಳಲಿಕ್ಕೆ ಬಂದಿದ್ದಾರೆ.
ನಾನು ಅಂತ ಮನ್ಸ ಅಲ್ಲ, ನಾನು ಒಂದು ಮನ್ಸನ್ನು ಎದೆ ಇಷ್ಟವರೆಗೆ ಮುಟ್ಟಿಲ್ಲ ಬಾವ. ಸುಮ್ಮನೆ ಸುಮ್ಮನೆ ಯಾರ್ಯಾರು ನನ್ನ ಮೇಲೆ ಹಾಕ್ಬೇಡಿ.
ಹೌದಲ್ಲ ಅವರ ಆ ರವಿಯಣ್ಣ, ನೀವು ಪ್ರಚಾರ ಪ್ರಿಯರಲ್ಲ ಅಂತ ನಂಗೆ ಗೊತ್ತು.
ಏ ಸುಮ್ಮನೆ ಏ
ಅವರೀಗ ಸಾರಿ ಕೇಳಲಿಕ್ಕೆ ಬಂದಿದ್ದಾರೆ, ಅವರಿಗೆ ಒಂದು ಸಾರಿ ಹೇಳಿಬಿಡಿ. ಏ ಬಾರ ಇಲ್ವಾ, ಸಾರಿ ಹೇಳು ಬಾ ಬಾ, ನೀನಲ್ಲಿ ನಿಲ್ಲು, ಒಳ್ಳೆ ನಿಲ್ಲು ಹೋಗು.
ಸಂತೋಣ, ನಾವು ಸೈಡಿಗೆ ಹೋಗುದೇ ಒಳ್ಳೇದ ಅಂತ.
ಈ ಪೆಟ್ಟಾಗುವ ಸಂಭವ ಉಂಟು ಕಾಣ್ತದೆ.
ಏ ನಾನು ಬಾವ, ನಾನು ಬಾವ ಬಾವ ಬಾವ.
ಓ ಬಾವ ಅಲ್ವಾ?
ಹಾ ಹಾ, ಈಗ ನೀನು ಅಲ್ಲಿ ಗಲಾಟೆ ಮಾಡಿದಾಗ ಇಲ್ಲಿ ಗಲಾಟೆ ಮಾಡುದಲ್ಲ. ಈಗ ರವಿಯಣ್ಣನೆಲ್ಲ ಮಾತಾಡಿಸಿ ಸರಿ ಮಾಡಿದ್ದೇನೆ, ಹೋಗಿ ಸಾರಿ ಕೇಳು.
ಹಾ ಮಾತಾಡ್ದಲ್ಲ.
ಎಲ್ಲ ಮಾತಾಡಿದ್ದೇನೆ, ಹೋಗಿ ಸಾರಿ ಕೇಳು.
ಏನಿದೆ ರವೀಣ?
ಹೋಗ ಅಲ್ಲಿ ರವಿಯಣ್ಣ,
ಇದ್ಯಾವ ರವೀಣ?
ಅದು ಮಡಿಕೇರಿ ರವಿಯಣ್ಣ.
ಇವರೆಲ್ಲ ನನ್ನ ಒತ್ತಾಕಿದ್ದು ಅದು ಮಂಗಳೂರಿನವರು ದೊಡ್ಡ ತೋರ್ದವರು.
ಮತ್ತೆ ಮಂಗಳೂರಿನ ರವಿಯಣ್ಣ, ಮಂಗಳೂರಿನ ರವಿಯಣ್ಣನಿಗೆ ಹೊಡಿಬೇಕಾದ್ರೆ ನೀನು ಮಂಗಳೂರಿಗೆ ಹೋಗ್ಬೇಕಷ್ಟೇ.
ಹಾ
ಅವರು ಮಂಗಳೂರಿನಲ್ಲಿ ಭಯಂಕರ ಬಿಸಿ ಮಾರ್ರೆ.
ಅದಕ್ಕೆ ಇವರ ಹಿಡ್ದ
ಅಲ್ಲ, ಅವರ ಹತ್ರ ನಾನು ಸಾರಿ ಕೇಳು.
ಸಾರಿ ಎಲ್ಲ ಕೇಳುದಿಲ್ಲ.
ಏನು
ನಿಮ್ಮ ಎಂತ ನೀವು ತಲೆಗೆ ಒಯ್ಯುದಲ್ಲ, ಕುಡಿಯುವುದು ಎಂತ ಮಾಡುದು ನೀವು?
ಕುಡ್ದು ಅವರು ಸಾರಿ ಕೇಳು ಮಾರೆ ಪಾಪ, ಅವರು ಆಗಿನಿಂದ ಸಾರಿ ಕೇಳಲಿಕ್ಕೆ ಕಾಯ್ತಾ ಇದ್ದಾರೆ. ಇದ್ಯಾರು?
ಇದು ನಮ್ಮ ಹುಡುಗ ಮೂಗಿಗೆ ಮಿಕ್ಸರ್ ಅದವನು.
ಇವ ಇವನ ಇವೇನು ನಿನ್ನೊಟ್ಟಿಗೆ?
ಅವರು ಅವತ್ತು ಹೊಡ್ತಾರ ರವಿ ಅಣ್ಣ, ನನ್ನ ಎಲ್ಲರೂ ಓಡಿದ್ದಾರೆ.
ಹೌದು ಹೌದು.
ಈಗ ಇವರೊಬ್ಬರು ನಾನು ಕರ್ಕೊಂಡು ಬರೋದು ಒಟ್ಟಿಗೆ ಧೈರ್ಯಕ್ಕೆ.
ಓ, ಇವರಿಗಿದ್ದಾರ? ಇವರು ಮಿಕ್ಸರ್ ಅಲ್ಲ ತಿಂದುಕೊಂಡಿದ್ದದ್ದು, ಈಗೇನಾದು ಖಾರಗಡ್ಡೆ ಅದು?
ಹೌದು,
ಅದಲ್ಲ ಮರ, ಈ ಮಿಕ್ಸರ್ ತಿಂದ್ರೆ ಅದು ಮೂಗಿಗೆಲ್ಲ ಹೋಗ್ತದಲ್ಲ, ಇದು ಕಾರಡ್ಡಿ ತಿಂದ್ರೆ ಮೂಗಿಗೆ ಹೋಗ್ಲಿಕ್ಕಿಲ್ಲ.
ಹಾ ಹಾ ಹಾ
ಹಾಗೆ ಸ್ವಲ್ಪ ಹಾ ಹಾಗೆ ಸ್ವಲ್ಪ ಜಾಗ್ರತೆ ಮಾಡಿ ತಿನ್ನು.
ಹಾ ಮಿಕ್ಸರ್ ತಿಂದ್ರೆ ಮೂಗಿನೊಳಗೆ ಹೋಗ್ತದೆ, ಅದಕ್ಕೆ ಖಾರಗಡ್ಡಿ ತಿನ್ನುದಾ? ಇದು ಕೂಡ ಸ್ವಲ್ಪ ಜಾಗ್ರತೆ ಮಾಡು.
ಹಾ ಜಾಗ್ರತೆ,
ಖಾರಗಡ್ಡಿ ಸಿಕ್ಕಿದ್ರೆ ಖಾರಗಡ್ಡಿ ಅಲ್ಲ, ನಿನ್ನ ಜೀವ ಹೋಗ್ತದೆ ಆಯ್ತಾ?
ಹಾ ಹಾ ಇದಕ್ಕೆ ಜಾಗ್ರತೆ ಮಾಡ್ತೇನೆ ಮಾರ.
ಹ್ಮ್, ಜಾಗ್ರತೆ ಮಾಡು ಮಾರ್ಯ.
ಮತ್ತೆ
ಆಯ್ತು ರವಿಯಣ್ಣ, ಮತ್ತೆ ವಿಶೇಷ ಎಲ್ಲ ಅವರೆಲ್ಲ ಬಂದಾಯ್ತು ಆಯ್ತಲ್ಲ?
ಏ ಬಂದ
ಆಯ್ತು.
ಹಾ, ಎಲ್ಲ ರೆಡಿ ಆಯ್ತು.
ಎಸ್, ಮಡಿಕೇರಿನ ಜನತೆ, Su from So ಖ್ಯಾತಿಯ ಕಲಾವಿದರು ಪದ್ಮ ನಮ್ಮ ಎಲ್ಲ ಕಲಾವಿದರು ಈಗ ನಿಮ್ಮ ಮುಂದೆ ಒಂದು ಕಿರು ಪ್ರಹಸನವನ್ನ ಮಾಡಿದ್ದಾರೆ.
Okay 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 okay
ಹೇಗಿತ್ತು Su from So? ಎಷ್ಟು ಜನ ನೋಡಿದ್ದೀರಿ?
ಫ್ರಂಟ್ ಮೇಲೆ.
ಎಷ್ಟು ಜನ ನೋಡಿದಿರಿ Su from So? ಮತ್ತೆ ಬರಲಿ ಒಂದು ಜೋರಾದ ಚಪ್ಪಾಳೆ.
ಹೇಗಿದ್ದೀರಾ? ತುಂಬಾ ಖುಷಿ ಆಯ್ತು ಈ ವೇದಿಕೆಗೆ ಒಂದು ದೊಡ್ಡ ವೇದಿಕೆ. ಈ ವೇದಿಕೆಯಲ್ಲಿ ನಿಂತು ಮಾತಾಡ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ. ನಾಲ್ಗೆ ಸ್ವಲ್ಪ ಕಟ್ತಾ ಇದೆ, ಏನೋ ಎಲೆ ಹಾಕಿ ಎಲೆ ಇಟ್ಟಿದ್ರೆ ಅದನ್ನು ತಿಂದಿದ್ದೀನಿ, ಹೊರಡ್ತಾ ಇಲ್ಲ, ನಾಲ್ಗೆ ಹೊರಡ್ತಾ ಇಲ್ಲ. ಏನ್ ಏನ್ ಎಲೆ ಅದು? ಸೀಬೆ ಸೀಬೆ, ಅದೇ ನಾಲ್ಗೆ ಹೊರಡ್ತಾ ಇಲ್ಲ. ಓಕೆ, ತುಂಬಾ ಖುಷಿ ಆಯ್ತು ಈ ವೇದಿಕೆಗೆ ಬಂದು ನಿಮ್ಮನ್ನೆಲ್ಲರ ನೋಡಿ. ತುಂಬಾ ಪ್ರೀತಿಯಿಂದ ನಿಮ್ಮನ್ನ ಇಲ್ಲಿ ಕರೆಸ್ಕೊಂಡಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಇಂಥ ದೊಡ್ಡ ವೇದಿಕೆಯಲ್ಲಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. Su from So ಎಲ್ಲರೂ ನೋಡಿದ್ದೀರಾ? Thank you. ಎಲ್ಲರೂ ಕೈ ಎತ್ತಿ ಅಂತ ಯಾರೆಲ್ಲ ನೋಡಿದ್ದೀರಾ? Thank you, thank you, thank you. ಇದು ಚಿತ್ರ ಮಾಡಬೇಕಾದ್ರೆ ಇದನ್ನ ಚಿತ್ರ ನಾವು ಮಾಡಿ ಟಾಕೀಸಿಗೆ ಬಿಟ್ಟಿದ್ದೀವಿ, ಮತ್ತೆ ನೀವು ಅದನ್ನ ಗೆಲ್ಲಿಸಿದ್ರ. ಸತ್ಯವಾಗಿ ಹೇಳ್ತೀನಿ, ಇದಕ್ಕೆಲ್ಲ ಈ ಚಿತ್ರ ಇಷ್ಟು ದೊಡ್ಡದಾಗಿ ಬೆಳೆಯೋಕೆ ನಿಮ್ಮ ಪ್ರೋತ್ಸಾಹ, ಈ ಪ್ರೋತ್ಸಾಹದಿಂದ ಈ ಚಿತ್ರ ಬೆಳೆದಿದೆ. ನಿಜವಾಗಿ ನಿಮಗೆ ತಲೆ ತಗ್ಗಿಸಿ ಧನ್ಯವಾದವನ್ನ ಹೇಳ್ತಾ ಇದ್ದೀನಿ. ಇನ್ನೂ ಹಲವಾರು ಚಿತ್ರಗಳು ಬರ್ತಾ ಇದೆ. ನಮ್ಮ ಕನ್ನಡ ಚಿತ್ರವನ್ನ ನೀವು ಎಲ್ಲರೂ ಗೆಲ್ಲಿಸಬೇಕು. ಯಾಕಂದ್ರೆ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಭಾಷೆಯನ್ನ, ಕನ್ನಡ ಭಾಷೆಯ ಚಿತ್ರವನ್ನ ನಾವು ಪ್ರೀತಿಸಬೇಕು. ನಾವು ಪ್ರೀತಿಸಿದ್ರೇನೆ ಮತ್ತೊಂದು ರಾಜ್ಯದವರು ಪ್ರೀತಿಸ್ತಾರೆ. ನಮ್ಮ ರಾಜ್ಯದವರೇ ನಮ್ಮ ಕನ್ನಡವನ್ನ ಪ್ರೀತಿಸಿದ್ರೆ ಮತ್ತೊಂದು ರಾಜ್ಯದವರು ಹೇಗೆ ಪ್ರೀತಿಸ್ತಾರೆ ಹೇಳಿ? ನಮ್ಮ ಕನ್ನಡವನ್ನ ಬಿಟ್ಟು ನಿಜವಾಗಿ ಬಿಟ್ಟು ಕೊಡಬಾರ್ದು. ಯಾವುದೇ ಕನ್ನಡ ಚಿತ್ರ ಬಂದ್ರು ಅದನ್ನು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Su from So ಚಿತ್ರದಲ್ಲಿ ಜೆ ಪಿ ಅವರು ಅದನ್ನ ನಿರ್ದೇಶನ ಮಾಡಿ ನನಗೊಂದು ಪಾತ್ರ ಕೊಟ್ಟರು, ಭಾವನ ಪಾತ್ರ. ಫಿಲ್ಮು ಹಿಟ್ಟಾಯ್ತು, ಅದರೊಂದಿಗೆ ಭಾವ ಕೂಡ ಹಿಟ್ಟಾದ, ನಿಮ್ಗೆಲ್ರಿಗೂ ಭಾವ ಆದ. ತುಂಬಾ ಖುಷಿ ಆಗುತ್ತೆ. ಎಲ್ರು ಹೋಗ್ಬೇಕಾದ್ರೆ ನನ್ನನ್ನು ಭಾವ ಭಾವ ಅಂತ ಕರೀತಾರೆ. ಇದು ನಿಜವಾಗಿ ಎಲ್ರಿಗೂ ಸಿಕ್ಕುದಿಲ್ಲ ಈ ಭಾಗ್ಯ. ಆ ಭಾಗ್ಯ ನನಗೆ ಸಿಕ್ಕಿದೆ, ಭಾವ ಆಗುವ ಭಾಗ್ಯ ಸಿಕ್ಕಿದೆ. Thank you, thank you very much. ಹೀಗೆ ನನ್ನನ್ನು ಪ್ರೀತಿಸಿ ಅನುಗ್ರಹಿಸ್ತಾ ಕೇಳ್ಕೊಳ್ತಾ ಇದ್ದೀನಿ. Thank you, thank you very much. ನನಗೆ ಡ್ಯಾನ್ಸ್ ಮಾಡೋಕೆ ಬರೋದಿಲ್ಲ, ದಯವಿಟ್ಟು ಡ್ಯಾನ್ಸ್ ಮಾಡೋಕೆ ಹೇಳ್ಬೇಡಿ. ಯಾಕಂದ್ರೆ ನಾನು ಡ್ಯಾನ್ಸ್ ಮಾಡಿದ್ರೆ ನೀವು ಇಷ್ಟು ಇದ್ದವರು ಎದ್ದು ಹೋಗ್ತೀರ ಅಷ್ಟೇ. ಅದಕ್ಕೋಸ್ಕರ ನಂದೊಂದು ಡಯಲಾಗ್ ಇದೆ, ಆ ಡಯಲಾಗ್ ಒಂದು ಹೇಳ್ತೀನಿ, ಓಕೆನಾ? ಡಯಲಾಗ್ ಒಂದಿದೆ ಅದರಲ್ಲಿ ನಂದು, ಅದೊಂದೇ ಹೇಳ, ಡ್ಯಾನ್ಸ್ ಆಗೋದಿಲ್ಲ. ನಳಿನಿ, ನನ್ನ ಶರ್ಟ್ ಕೊಡು, ನಾನು ಹೋಗುದು.
Thank you. ಈ ಮಡಿಕೇರಿ ಈ Dasara ಮಹೋತ್ಸವಕ್ಕೆ ನಾನು ನಿಜವಾಗಿಯೂ ಬರಲಿಕ್ಕೆ ನಾನು ಭಾಗ್ಯ ಮಾಡಿರ್ಬೇಕು. ಯಾಕಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ನನಗೆ ನಿಜವಾಗಿಯೂ ಬೇರೊಂದು ಕಾರ್ಯಕ್ರಮ. ನಾನು ನಾಟಕ ನಾಟಕ ಕಲಾವಿದ. ನಮ್ಮ ತಂಡದ ನಾಟಕ ಈಗ ನಮ್ಮ ಪರಂಗಿಪೇಟೆ ಅನ್ನೋ ಅಲ್ಲಿ ನಡೀತಾ ಇದೆ. ಆದ್ರೆ ನಮ್ಮ ಮಡಿಕೇರಿ ರವಿಯಣ್ಣ ಅವರು ನನ್ನನ್ನು ಸದಾ ಫೋನ್ ಮಾಡಿ ಬರಲೇಬೇಕು ಬರಲೇಬೇಕು, ಯಾಕಂದ್ರೆ ಇಲ್ಲಿ ತುಂಬಾ ಜನ ಸೇರ್ತಾರೆ, ನಿಮ್ಮನ್ನು ತುಂಬಾ ಪ್ರೀತಿಸೋರಿದ್ದಾರೆ, ಅವರು ತುಂಬಾ ನಿಮ್ಮನ್ನು ಕೇಳ್ತಾ ಇದ್ದಾರೆ, ಖಂಡಿತ ಬರಬೇಕು ಅಂತ ರವಿಯಣ್ಣ ಒತ್ತಾಯ ಮಾಡ್ತಾ ಇದ್ರು. ನಾನು ಆ ನಾಟಕಕ್ಕೆ ಬೇರೊಬ್ಬರನ್ನು ಕಲಾವಿದರನ್ನ ಅಲ್ಲಿ ಅಲ್ಲಿ ಕಳಿಸಿ ನಾನು ಇಲ್ಲಿ ಬಂದಿದ್ದೀನಿ ನಿಮ್ಮ ಪ್ರೀತಿಗೋಸ್ಕರ. ಆ ನಾಟಕ ಹೇಗಾಗಿದೆ ಅಂತ ಇನ್ನು ನಾಳೆ ಹೋಗಿ ನೋಡ್ಬೇಕಷ್ಟೇ, ಏನು ಮಾಡಿದಾರೆ ಅವರು ಹೊಸ ಕಲಾವಿದರು ಪಾಪ ಎಲ್ಲ ಹೇಳ್ಕೊಂಡು ಬಂದಿದ್ದೀನಿ. ರವಿಯಣ್ಣ ಪ್ರೀತಿಯಿಂದ ಕರೆದಿದ್ದಾರೆ. ಅದು ಅಲ್ಲದೆ ನಿಮ್ಮ ಪ್ರೀತಿನ ನಾನು ಹೇಗೆ ಬಿಡಬೇಕು ಅಂತ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಇಷ್ಟು ಜನ ಪ್ರೀತಿಸ್ತಾ ಇದ್ದೀರಾ, ಆ ಈ ಪ್ರೀತಿಯನ್ನು ಬಿಟ್ಕೊಡ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೋಸ್ಕರ ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೀನಿ. ಎಲ್ರಿಗೂ ಧನ್ಯವಾದ. ರವಿಯಣ್ಣ thank you, ನಮ್ಮನ್ನ ಇಲ್ಲಿ ಕರೆದಿದ್ದೀರಾ, ಪ್ರೀತಿಯಿಂದ ಕರೆದಿದ್ದೀರಾ. Thank you, thank you very much.
ಧನ್ಯವಾದಗಳು ನಿಮಗೂ ಕೂಡ. ಹಾಗೆ ಹೋಗೋದಕ್ಕೆ ಮುಂಚೆ ಈ ಚಿತ್ರದ ಒಂದು ಈಗ ಟ್ರೆಂಡಿಂಗ್ ಸಾಂಗ್ ಡ್ಯಾನ್ಸ್ ಆಂಥಮ್.